ಸಾವಿರ ಕುರಿಯಾಗ ಒಂದು ಟಗರ ಎಲ್ಲಕ್ಕೂ ಅದ ಸಪ್ಲೈ ಮಾಡ್ತೈತಿ ಅಂತ ಹೇಳಿದಿ.
ಹಾ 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 ಹೇಳ್ತಾರು.
ಜೋರ್ ಕರ್ತ ಸಾವಿರ ಕುರಿ ಎಲ್ಲ ಕೂಡಿ ಒಮ್ಮೆ ಕೆಲಸಕ್ಕೆ ಬಂದು ಅಂದ್ರ ನಿತ್ಯನ ಹೊಯ್ಕೋಬೇಕತ್ತಿ ಕಣದಾಳ ಕಡೆ ಮಾರಿ ಮಾಡಿ ಹೇಳತ್ತೀರಿ.
ಏನಾಗ್ತದ? ಹಾ ಹಾ ಏನ್ ಮಾಡ್ತದ?
ನೀನ ಹೇಳಿ ಹೋಗಿದ್ದಿಲ್ಲ ಎಲ್ಲ ಟೇಜ್ ಮೇಲೆ.
ಹಾ ಏನಾತು?
ನಡಿಲಿ ಸಣ್ಣಂಗೆ.
ಹಾ
ಜಗತ್ತೆ ಕಾನಸಿದೆ ಜಗದಂಬ ಮಂತ್ರದಿಂದ
ಮಂತ್ರದಿಂದ ಮಾಡೇಟೆ ಬೆಂಬ ಮಾಡೇಟೆ ಬೆಂಬ ಆ
ಮಂತ್ರದಿಂದ ಮಾಡಿ ಏ ನಿನ್ನ ಬಿಟ್ಟ ನಾವು
ಹುಡುಕಿ ನೋಡಿದರ ಎಲ್ಲ ಮಾತವಾಬ ಎಲ್ಲ ಮಾತವಾಬ ಎಲ್ಲ ಮಾತವಾಬ ಹಾಗೆ
ಎಲ್ಲ ಮಾತ ಪೂರ್ವದೊಳಗ ಇಲ್ಲ, ತಳದ ಒಳಗ ಇಲ್ಲ. ಏ ನಿನ್ನ ಬಿಟ್ಟ ನಾವು ಎಲ್ಲ ಮಾತ ಪೂರ್ವದೊಳಗ ಇಲ್ಲ,
ಪೇಟನ ಹುಡುಕಿ ನೋಡಿದರ ಎಲ್ಲ ಮಾತವಾಬ ಎಲ್ಲ ಮಾತವಾಬ
ಪೂರ್ವದಲ್ಲಿ ಎತ್ತು ನೀರ ಒಳಗ ಬಿದ್ದ ಅಳತಿದ್ದ ನಿನ್ನ ಒಳಗ ಬಿದ್ದ ಅಳತಿದ್ದ.
ಈತ ನೀರಂಬ ಒಳಗ ಬಿದ್ದಾಳತಿದ ನಿನ್ನ ಸಾಂಬ ಆತಿದ ನಿನ್ನ ಸಾಂಬ ಆ
ಏ ಜಲ ಮುರದ ತಾನೆಲ್ಲ ಮಾಡಿ ಕೋತಿದಾಳ ನೆತ್ತಿ ಮ್ಯಾಲ ಕೊತ್ತಿದಾಳ ಏನೇಮಿ ಕೇಳ ಕೊತ್ತಿದಾಳ.
ನೆಲ ಮಾಡಿ ಮೇಲೆ ಕೂತಿದಾಳು ರಂಬ ಕೂತಿದಾಳು ರಂಬ ಕೂತಿದಾಳು ರಂಬ
ಏ ಜಲ ಮುರದ
ತಾನೆಲ ಮಾಡಿ ಮೇಲೆ ಕೂತಿದಾಳು ರಂಬ ಕೂತಿದಾಳು ರಂಬ
ಕೊತ್ತಿದಾಳ ನೆತ್ತಿ ಮ್ಯಾಲ ಕೊತ್ತಿದಾಳ. ಬಾಳಿಗೆರಿ ಊರ ದೇವಿ ನಿನ್ನ ಗುಡಿಯ
ಊರೈತಿ ಎಂಬ ದೇವಿನ ಗುಡಿಯ ಕಲಕಾಂಬ ಗುಡಿಯ ಕಲಕಾಂಬ ಆ
ತಾಯಿ ನಿನ್ನ ಗುಡಿಯ ಕಲ್ಲ. ಏ ಕಂದ ಅಪ್ಪಣ್ಣ
ನಿನ್ನ ನೆನೆಯ ಧನ ಒಲಿಯವ ಜಗದಾಂಬ ಒಲಿಯವ ಜಗದಾಂಬ ಒಲಿಯವ ಜಗದಾಂಬ
ವಾಲಿಯವ ಜಗದ ಸಭಾದಾಗ ವಾಲಿಯವ ಮೂರು ಮಂದಿಗೆ. ಏ ಕಂದ ಅಪ್ಪಣ್ಣ ವಾಲಿಯವ ಜಗದ ಸಭಾದಾಗ
ನಿನ್ನ ನೆನೆಯ ಒಲಿಯವ ಜಗದಾಂಬ ಒಲಿಯವ ಜಗದಾಂಬ ಒಲಿಯವ ಜಗದಾಂಬ.
ಎಂದ ನಮಗ ವಾಲಿಯವ. ಹ್ಮ್ ಏನು ಹೇಳತ್ಯಾರು ನಿನ್ನ ಕೇಳೋದೈತಿ.
ಹ್ಞೂ ಏನು ಹೇಳತ್ತಾರಿ? ಹ್ಞೂ ಹೋತಗಳು ಬಂದಾವ ನೋಡು, ಹೋತ ಕುರಿ ಬಂದಾವ.
ಹಾ ತಮ್ಮ, ಒಂದು ಸಾವಿರ ಕುರಿ ಇರ್ತಾವತ್ರಿ, ಅದ್ರೊಳಗೆ ಒಂದ ಟಗರ್ ಇರ್ತದತ್.
ಹಾ ಹಾ ಹಾ
ಎಲ್ಲಕ್ಕೂ ಅದ ಕರೆಂಟ್ ಸಪ್ಲೈ ಮಾಡ್ತೈತೆ.
ಹ್ಞೂ ಅಲ್ಲಿಂದ ಸಪ್ಲಾಯಿ.
ಬಹುಶಃ ಇದ ಇರ್ಬೇಕ ಟಗರ.
ತಮ್ಮ ಸಾವಿರ ಕುರಿಯಾಗ ಒಂದು ಟಗರ್ ಇರ್ತೈತಿ ಅಂತ ಹೇಳ್ದಿ.
ಹಾ ಏನಾಗ್ತದ? ಹಾ ಏನಾಗ್ತದ? ಹಾ ಹೇಳತ್ತಾರು.
ನನಗೊಂದ್ ಜರ ಸಂಶಯ ಬರ್ತದ.
ಏನು ಸಮಸ್ಯೆ ಬರ್ತದ?
ಸಾವಿರ ಕುರಿಯಾಗ ಒಂದು ಟಗರ ಎಲ್ಲಕ್ಕೂ ಅದ ಸಪ್ಲೈ ಮಾಡ್ತೈತಿ ಅಂತ ಹೇಳ್ದಿ.
ಹಾ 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 ಹೇಳತ್ತಾರು.
ಜೋರ್ ಕರ್ತ ಸಾವಿರ ಕುರಿ ಎಲ್ಲ ಕೂಡಿ ಒಮ್ಮೆ ಕೆಲಸಕ್ಕೆ ಬಂದು ಅಂದ್ರ ನಿತ್ಯನ ಹೊಯ್ಕೋಬೇಕತ್ತಿ ಕಣದಾಳ ಕಡೆ ಮಾರಿ ಮಾಡಿ.
ಏನಾಗ್ತದ? ಹಾ ಹಾ ಏನ್ ಮಾಡ್ತದ?
ಇಲ್ಲ ನಿನ್ನಂತೇನ ಆಗಲಿ, ಅವಂಗ ಇವ್ ಕೋಚಿಂಗ್ ಕೊಡ್ಲತ್ತೀನಿ, ಆ ಮಗ್ಗ ಇವ್ ಕೋಚಿಂಗ್ ಕೊಡ್ಲತ್ತೇನ ಒಳಗ.
ಹಾ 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 ಹಂಗ್ಯಾಂಗ ಫರ್ಕ್ ಮ್ಯಾಗ ಇರ್ತಾವು.
ಏನ ಪರಕ್ ಮ್ಯಾಗಿಲ್ಲ ಅದು ತಮ್ಮ.
ಫರ್ಕ್ ಮ್ಯಾಗ ಫರ್ಕ್ ಮ್ಯಾಗ. ಹಾ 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 ಹೆಂಗ?
ಜೋರ್ ಕರ್ತ ಎಲ್ಲ ಕೂಡಿ ಬಂದು ಒಮ್ಮೆ ಗಂಟು ಬಿದ್ರನ ಕೆಲಸ ಬೇಡ, ಬರೇ ತಿಕ್ಕೇಡೆ ಕೊಲವಲ್ವನ ತಿಕ್ಕೇಡೆ.
ಹಾ ಏನಾಗ್ತತಿ? ಹಾ ಹಾ ಹಾ
ಇವ್ ಮಂದ ನೋಡ್ರಿ ಟಗರ್ದ ಮಾರಿಯವ ಒಳ.
ಎಲ್ಲ ನೀವು ನಾನು.
ಅದಕ್ಕೆ ತಮ್ಮ ಹೇಳತ್ಯಾರ, ಎಲ್ಲ ಪರಮಾತ್ಮ ಮಾಡ್ಯಾನು, ಪರಮಾತ್ಮನಿಂದ ಜಗ ಹುಟ್ಟ್ಯದ ಅತ ಎಡಬಿಡದೆ ಹೇಳತ್ಯಾರು.
ಹಾ ಏನಾಗ್ತತಿ? ಏನ್ ಹೇಳತ್ತಾರು? ಹಾ ಹಾ ಹೌದೌದು ಹೇಳತ್ತಾರು.
ಮಾ ಇದ್ರೊಳಗೆ ಪಗಾರ ಸುದ್ದಿ ತಂದಾರ.
ಹಾ ಹೆಂಗ ತಂದಾರ?
ಏನಂತ ಹೇಳಿ, ಇವಂಗ ಸಾವಿರ ಇದ್ದಾಗ ನನಗೆ ಐದ್ನೂರು, ನನಗೆ ಅವಂಗ ಐದ್ನೂರು ಇದ್ದಾಗ ನನಗೆ ಅಡಿಸೆ, ಹಿಂಗ ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದು.
ಏನತ್ತ? ಹಾ ಐದ್ನೂರ. ಹಾ ಹಾ ಇವಂಗ ಅಡಿಸೆ. ಹಾ ಹಾ ಇಪ್ಪತ್ತೈದ.
ನಾ ಕಮ್ಮಿ ಪಗಾರದಕ್ಕೆದನ ತಮ್ಮ, ನಾ ಕಮ್ಮಿ ಪಗಾರದಕ್ಕೆತ್ತ ನೀ ಹೇಳ್ತಿ.
ಹಾ ಹೇಳತ್ತಾನು. ಹಾ ಹಾ
ಇರ್ಲಿ ನಿನ್ನಂತೇನ ಹೋಗ್ಲಿ.
ಹಾ ಏನಾಗ್ತದ?
ಈಗ ಸದ್ಯಕ್ಕ ನಾ ಕಮ್ಮಿ ಪಗಾರದಕ್ಕೆ ನೀ ಫುಲ್ ಪಗಾರದವ, ಮತ್ತು ನನಗೆ ಫುಲ್ ಫ್ರೀ ಆಗ್ಯದಲ್ಲ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ, ನಿನಗ್ಯಾಕಾಗಿಲ್ಲ?
ಹಾ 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 ಹೌದೌದ್ರಿ. ಹಾ ಹಾ ಏ ಆಗ್ಬೇಕಲ್ಲ.
ನೀ ಫುಲ್ ಅದಾವ, ನಾ ಹಾಪದಕ್ಕಿ, ಮ ನಿನಗೆ ಫುಲ್ ಆಗತ್ತತೆ, ಮತ್ತು ನನಗೆ ಫುಲ್ ಫ್ರೀ ಐತಿ, ನಿನಗೊಂದು ಹಾಫ್ ಫ್ರೀ ಇರಬೇಕಲ್ಲ.
ಹಾ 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 ಏ ಆಗೈತ್ರಲ್ಲ ಇವ್ರಿಗೆ.
ಯಾವಾಗ
ಹವಿಡ್ಸ ಓಟಿ.
ಹಾಪ ಹೋಳು ಉಪ್ಪಿನಕಾಯಿ ಇದ್ದಂಗೆ ಇವ, ಆ ಕಡೆ ಕೌಜ್ಗ ಈ ಕಡೆ ಕೌಜ್ಗ.
ಹಾ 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 ಏನಾಗ್ತದ?
ಅದಕ್ಕ ಅವಂಗೊಂದು ಭ್ರಮೆ ಬಡ್ದದ ತಮ್ಮ.
ಏನತ್ತ ಬಡದದ?
ಬಾಳಿಗೆರಿ ಬಸ್ಸು ನನ್ನ ಮೇಳದಾಗ ಬರಂಟ್ಲೆ ನಂದು ಎಲ್ಲ ಚಲೋ ನಡ್ದೈತೆ ಅನ್ನೋದೊಂದು ಭ್ರಮೆ ಬಡ್ದದ
ಹಾ ಹಾ ಹೋ ಹಾ ಯಾ ಹಂಗೆಲ್ಲ ಅದ ಹುಡುಗ ಎಕ್ಸಾಮ್ಗೆ ಹೋಗ್ಯಾನ ಅವ್ರ ತಮ್ಮ ಅದಕ್ಕೆ ಬಂದದ್ದು.
ತಮ್ಮ.
ಹಾ ಹಾ
ಸತ್ಯ ಸತ್ಯದಿಂದ ಎಲ್ಲರೂ ದೈವದವ್ರು ಕೂತೀರಿ, ವಿಚಾರ ಮಾಡ್ರಿ.
ಹಾ ಹಾ ಹೆಂಗ?
ಈ ಗಡಿಯ ನನ್ನ ಮೇಳದಾಗಿತ್ತು ಏನ್ ಅವನ ಮೇಳದಾಗಿತ್ತು?
ಹಾ
ಯೂಟ್ಯೂಬ್ ಚಾನೆಲ್ದವ್ರು ನೀವು ಹೇಳ್ರಿ. ಹಾ, ಮತ್ತೊಬ್ಬರಾಗಲ ಕಸ್ಕೊಂಡು ತಿನ್ನಬಾರ್ದು ಲಕ್ಷ್ಮಣ.
ಸತ್ಯ ಹೇಳ್ರಿ ನೀವು ಎಲ್ಲಾರು ಕೈ ಮಾಡಿ. ಬಾಳಿಗೇರ್ ಚಂದನೋ ಏನ್ ಬಾಳಿಗೇರ್ ಚಂದನೋ ಏನ್ ಲಕ್ಷ್ಮಣೋ ವಿದ್ಯಾಶ್ರಯ?
ಬಾಳಿಗೆರೆ ಚಂದನ ಮನ್ಯಾಗವ.
ಹಾ ಮೊದಲ.
ಹಾ ಹಾ, ಈ ಈಗಿಲ್ಲಲ್ಲ, ಈಗ ಮನ್ಯಾಗದಾರ ಅವರು.
ಹಾ ಹಾ ಇರ್ಲಿ ಇರ್ಲಿ, ಏನಾಗ್ತದ?
ಅದಕ್ಕೆ ತಮ್ಮ ಅವರು ಹೇಳತ್ಯಾರು, ಪರಮಾತ್ಮ ದೊಡ್ಡವ, ಪರಮಾತ್ಮ ದೊಡ್ಡವದಾನು, ಸೃಷ್ಟಿ ಅವನ ಸಲುವ್ಯಾನು ಅಂತ ಹೇಳತ್ಯಾರ.
ಹಾ ಹಾ ಏನ್ ಹೇಳತ್ತಾರು? ಹಾ ಹಾ ಹೇಳತ್ತಾರು. ಹಾ ಹಾ ಏನಾಗ್ತದ?
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ?
ಏನ್ ಹೇಳ್ಬೇಕಾಗ್ಯದ?
ದೇವ್ರಂದ್ರೆ ಹೆಂಗ?
ಹಾ ಹೆಂಗ್ರಿ?
ಒಂದು ಶಿಶು ಹತ್ಯೆ, ಒಂದು ಸ್ತ್ರೀ ಹತ್ಯೆ, ಒಂದು ಗೋ ಹತ್ಯೆ ಮಹಾಪಾಪ ಅಂತ ಹೇಳ್ತಾರ.
ಹಾ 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 ಹೌದ್ ಹೌದು. ಹಾ ಹೇಳತ್ತಾರು.
ನಿನ್ನ ದೇವ್ರ ದೊಡ್ಡದಿದ್ರ ಶಿಶುವಿನ ಹತ್ಯೆ ಮಾಡಬಾರ್ದು.
ಏನಾಗ್ತದ? ಏ ಮಾಡಬಾರ್ದಲ್ಲ.
ಆ ಪುಣ್ಯದ ಕೆಲಸ ಅಷ್ಟ ಮಾಡಬೇಕು, ಪಾಪದ ಕೆಲಸ ಮಾಡಬಾರ್ದು.
ಹಾ ಹಾ ಹೌದ್ ಹೌದ. ಏ ಮಾಡಬಾರ್ದಲ್ಲ.
ಖರೆ ನಿನ್ನ ಪರಮಾತ್ಮ ಹಂಗಲ್ಲ, ಒಂದು ಶಿಶುವಿನ ಹತ್ಯೆ ಮಾಡ್ಯಾನವ.
ಹಾ ಹೆಂಗ? ಹಾ ಹಾ ಏನಾಗೈತಿ?
ಯಾವಾಗ?
ಯಾವಾಗ?
ಮಂಗಳ ಮೂರ್ತಿ ಇದ್ದ ಮನಿಯೊಳಗ, ತ್ರಿಕಾಲ ಜ್ಞಾನಿ ಪರಮಾತ್ಮ ಇದ್ದ.
ಹಾ ಹಾ ಏನಾತು? ಏನಾತ ಅವಾಗ?
ಮನೆ ಅವಾಗ ತಿಳಿಬೇಕಾಗಿತ್ತಲ್ಲ, ನನ್ನ ಮಗ ಐತಿ ನನ್ನ ಮನ್ಯಾಗ, ನಾವು ಹೊಡಿಬಾರ್ದನ್ನು ತಿಳಿಬೇಕಾಗಿತ್ತಲ್ಲ.
ಏ ತಿಳಿಬೇಕ್ರಲ್ಲ. ಹಾ ಹಾ ಏ ತಿಳಿಬೇಕಲ್ಲ.
ತಿಳಿದು ತಿಳಿದು ತಪ್ಪು ಮಾಡಿದ್ಯೋ, ಏನ ತಿಳಿಯಲ್ದ ತಪ್ಪು ಮಾಡಿದ್ಯೋ, ಇದನ್ನೆಲ್ಲ ಬಿಟ್ಟಾನ್ರಿ.
ಹಾ ಹಾ ಹೌದೌದು. ಏನ್ ಚಾಲು ಮಾಡ್ಯಾರ?
ಒಳಗ ಯವನೇಶ್ವರ ರಾಜ ಬಂದಾನ,
ಹಾ ಹಾ ಏನಂತಾರು?
ಒಟ್ಟ ಹೆಣ್ಮಕ್ಳಿಂದ ಹಡ್ದಾನತ್ರವ.
ಹಾ ಹಾ
ಏನ ಹೆಣ್ಣಿಲ್ಲದ ಹಡ್ದಾನು ಯವನೇಶ್ವರ ರಾಜ ದೊಡ್ಡವ.
ಹಾ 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 ಹೇಳತ್ತಾರು. ಹಾ ಹೇಳತ್ತಾರ.
ನಿನಗ ಗೊತ್ತಿಲ್ಲ ಒಳಗಿನ ಮಲು.
ಏನಾಗ್ತದ?
ಯವನೇಶ್ವರ ರಾಜಾಗ ಹೆಂಡ್ರ ಬಾಳ ಮಂದಿದ್ರು, ಕರೆ ಮಕ್ಕಳಾಗಿದ್ದಿಲ್ಲ.
ಹಾ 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 ಏನಾತವಾಗ? ಮಕ್ಕಳಾಗಿದ್ದಿಲ್ಲ.
ಮ ನೀ ಹೇಳ್ತಿ ಗಂಡಿದ್ರ ಮಕ್ಕಳಾಗ್ತಾವತ್ ನೀ ಹೇಳ್ತಿ.
ಏನ್ ಹೇಳ್ತಾರ? ಹಾ ಹಾ
ಮ ಯವನೇಶ್ವರ ರಾಜನ ಗಣಸಿದ್ದು ಹೆಂಗಸಿದ್ದು?
ಹಾ ಹಾ
ಒಂದು ಭೂಮಿ ಸುಮಾರು ಐತಿಪ್ಪ, ನೂರು ಭೂಮಿ ಇದ್ವಲ್ಲ, ಒಂದು ಭೂಮಿ ಆಗ್ರೆ ಬೆಳೆ ತೆಗಿಬೇಕಾಗಿತ್ತಲ್ಲ.
ಹೌದೌದ್ರಿ. ಹಾ ಇದ್ದರ್ಲ. ಹಾ ಬೇಕಲ್ಲ.
ಏನ ನಿಂದು ಲೋ ಆಗಿತ್ತು, ಏನ ಬೀಜ ಬೆಳೆದ ಅಂತಾರಲ್ಲ, ಬೀಜನ ಬ್ಯಾಟ್ರಿ ಲೋ ಆಗಿತ್ತು.
ಹಾ ಹಾ ಹೌದೌದ್ರಿ. ಹಾ ಹಾ ಇಲ್ಲ ಇಲ್ಲ ಚಾನ್ಸ್.
ಅದಕ್ಕೆ ತಮ್ಮ ಏನು ಹೇಳತ್ತಾರೋ, ಯವನೇಶ್ವರ ರಾಜ ಗರ್ಭ ತಾಳಿದ.
ಹಾ ಹಾ ಏನ್ ಹೇಳತ್ತಾರ್ರಿ? ಹಾ ಹಾ ಹೌದೌದ್ರಿ.
ಯವನೇಶ್ವರ ರಾಜ ಗರ್ಭ ತಾಳಿದ ಅಂತ ಹೇಳಿದಿ.
ಹಾ ಹೇಳತ್ತಾರ್ರಿ.
ನೀರಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ.
ಹೆಣ್ಣ. ಹಾ ಹಾ
ಸಪ್ತ ಋಷಿಗಳು ಏನ್ ಮಾಡಿದ್ರು?
ಏನ್ ಮಾಡಿದ್ರು?
ಮಂತ್ರಿಸಿ ನೀರು ಕೊಟ್ಟಿದ್ರು.
ಹಾ ಹಾ ಏನಾತ ಅವಾಗ?
ಎದಕ್ಕೆ ಕೊಟ್ಟಿದ್ರು?
ಎದಕ್ಕ?
ನಿನ್ನ ಮನಿ ಒಳಗೆ ನಿನ್ನ ಹೆಂಡ್ರಿಗೆ ಇವ ನೀರು ಓದು ಕುಡುವ ಗರ್ಭ ತಾಳ್ತಾ ತಾಳ್ತಾರಂದಿದ್ದ.
ಹಾ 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 ಹೌದ್ ಹೌದ್ರಿ.
ನೀರಂದ್ರೆ ಹೆಣ್ಣ, ಮಣೆ ಆ ಚೆರಿಗೆ ಅಂದ್ರೆ ಹೆಣ್ಣ.
ಹೆಣ್ಣ. ಅದು ಹೆಣ್ಣ.
ನೀರು ತುಂಬಿ ಮಾಡಿ ಒಳಗೆ ಇಟ್ಟಿದ್ದ.
ಹಾ ಏನಾತ ಅವಾಗ?
ರಾತ್ರಿ ಇವಂಗ ನೀರಡಿಕೆ ಅದು, ಅವ ನೀರು ತಗೊಂಡು ಇವ ಕುಡ್ದ.
ಹಾ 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 ಏನಾತ್ರಿ?
ನೀರಂದ್ರೆ ಹೆಣ್ಣ.
ಹೆಣ್ಣ.
ಮ ನಾನು ನೀರು ಕುಡಿದ ಮೇಲೆ ಗರ್ಭ ಆಗ್ಯಾನೋ ಏನ ಹಂಗ ಆಗ್ಯಾನೋ?
ಹಾ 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 ಬೇಕಲ್ಲ.
ಮ ನಾನು ನೀರು ಕುಡಿದ ಮೇಲೆ ಅವ ಗರ್ಭ ಆಗ್ಯಾನಂದ್ರ ನಿಮ್ಮ ಅಪ್ಪನ ತಾಕತ್ತಿಲ್ಲ ಅದ್ರೊಳಗೆ.
ಹಾ ಹಾ ಎಲ್ಲಿಲ್ಲ.
ನೀರಂದ್ರೆ ಹೆಣ್ಣ, ನನ್ನಿಂದ ನೀ ಗರ್ಭ ಆಗಿ, ನಿನ್ನಿಂದ ನಾ ಗರ್ಭ ಆಗಿಲ್ಲ.
ಹಾ ಹಾ ಹೌದ್ ಹೌದ. ಹಾ ಹಾ
ನೀರಂದ್ರೆ ಹೆಣ್ಣ, ಮ ನಾನು ನೀರು ಕುಡಿದ ಬಳಕ ಗರ್ಭ ಆಗಿಲ್ಲ.
ಹಾ ಹಾ ಅದು ಹೆಂಗ?
ಮ ಅದು ಹೆಂಗ? ನೀ ಹಂಗ ಹೂನ ಅನ್ನೋದಿನ.
ಹ್ಞೂ.
ಸರ್ವ ಸಂಪತ್ತ ಗುಣದ ದೇವರಿಗೆ ಆಯ್ತು.
ಕರ್ಮೆ ಖಾರ ಉತ್ಪನ್ನ ಆಯ್ತು.
ಪಾಪ ಪುಣ್ಯ ಜೋಡ ಬರಿದು ಶಿವಗ.
ಪುಣ್ಯ ಬಾನೆ ಬರೆದ ಶಿವಗ ಏನ ಕಾರಣ?
ಮ ಪಾಪ ಬಿಟ್ಟ ಮಾಡೋದಿತ್ತ
ಮಾಡೋದಿತ್ತ ಯೋಗ ಸಾಧನ.
ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ಅವಂಗ ಪಾಪ ಅಲ್ಲೇನ.
ದೋಷ ಲೇನ ಪಾಪ ಲೇನ.
ಏ ಗಜಾಸುರ ದೈತ್ಯನ ಮರಣ,
ಮಾದೇವ ಕತೋಣ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತಗ ನಿನ್ನ ಲೋಕನಾಥ ಮಾಡೋ ಕೃತಿ ಅವನ ಜಾತಿ ಹೌದೇನ?
ಪರರ ಹತ್ಯೆ ಮಾಡುದಾತ ಪಾಪ ಲೇನ. ಲೋಕನಾಥ ಮಾಡೋ ಕ್ರತ ರೀತಿ ಹೌದೇನ? ನಿಮ್ಮ ಜಾತಿ ಹೌದೇನ? ಹಾಗೆ ಆಗ ಹಾಗೆ ಹಾಗೆ
ನಿನ್ನ ಲೋಕನಾಥ ಮಾಡೋ ಕೃತಿ ಅವನ ಜಾತಿ ಹೌದೇನ?
ಲೋಕನಾಥ ಮಾಡೋ ರೀತಿ ಹೌದೇನ? ಜಾತಿ ಹೌದೇನ? ಹಾಗೆ ಆಗ ಹಾಗೆ ಹಾಗೆ.
ದೇವಲೋಕದಾಗ ಹುಟ್ಟಿರುವಂಗ ದೇವರ
ದೇವ ಸುದಿ ಬ್ಯಾಸಿ ಹೇತೆ
ಏ ಸವಿ ಹತ್ಯೆ ತಿಂದಂಗ ಅಲ್ಲೋ
ಸವಿ ಹತ್ತಿ ತಿಂದಾಗಲೋ ಪಾಳಿ ಹಣ.
ಬಾಳ ಬಡಾಯಿ ಮಾಡಿ ಬೆಳೆಸಿ
ಕಣಿ ಎಳಸಿ ಹೇಳ್ತೇವ ನಿನ್ನ ಸಾಮಾನ. ಐದು ಮುಖದ ನಾಮ ಕೇಳ್ತೇನೆ, ಹೆಸರ ಏನೇನ?
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಆತುರ ಹೆಸರ ಏನೇನ?
ಹೆಸರ ಏನೇನ?
ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಗೋಳ.
ಗೋಳ ಹೇಳಿ ಹೋಗಬೇಡ ಹೊಂಟ.
ಏ ಒಂದೊಂದು ಮುಖದಿಂದ ಯಾರ್ಯಾರು
ಯಾರ್ಯಾರಾಗ್ಯಾರ ಹೇಳ ಉತ್ಪನ್ನ.
ಇದರ ಜವಾಬ್ ಹೇಳೋ ಸಭಾದಾಗ,
ಜಮ ಹೇಳೋ ಸಭಾದಾಗ ಯಾಕ ಅನುಮಾನ? ಹಾಗೆ ಆಗ ಹಾಗೆ ಹಾಗೆ.
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ?
ಜಮ ಹೇಳೋ ಸಭಾದಾಗ ಯಾಕ ಅನುಮಾನ? ಹಾಗೆ ಹಾಗೆ ಹಾಗೆ.
ಮೊದಲಾದಿ ನಾರಾಯಣಗ ಆಲದ
ಆಲದೆಲಿ ಆಧಾರೇತ
ಏ ಆಧಾರ ಇಲ್ಲದ ಯಾವ ದೇವ್ರ
ಆಧಾರಿಲ್ಲದ ಯಾವ ದೇವರ ಹತ್ರ ನಿಂತಾನ?
ನಿಮ್ಮ ನಾರಾಯಣಗ ನಾರದ
ನಿನಗೆ ನಾರದ ಮುನಿ ಗುರು ಅಲ್ಲೇನ?
ಕೃಷ್ಣನ ಹೆಂಡರ ಮನೆಗೆ ನಾರದ
ನಾರದ ಮುನಿ ವಾದ ಒಂದೇನ?
ಓಡಿ ಹೋದ ಒಂದೇನ?
ವಾದ ಒಂದೇನ?
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ
ಮನಸಮಾನ ನಾರದ ಮುನಿ
ಏ ಜಾರ ಕರ್ಮಕ ಗುರಿಯಾಗುದ ಹೆಣ್ಣಿನ ಶ್ರಾಪದಿಂದ ನಾರದ
ಯಾರ ಕರ್ಮ ಗುರಿ ಆಗುವ ಏನ ಕಾರಣ? ಶ್ರಾಪದಿಂದ ನಾರದ ಹಿಡಿದ ಸಾಟಿ ಮಕ್ಕಳನ. ಹಾಗೆ ಆಗ ಹಾಗೆ ಹಾಗೆ.
ಹೆಣ್ಣಿನ ಶ್ರಾಪದಿಂದ ನಾರದ ಸಾಟಿ ಮಕ್ಕಳನ
ಶ್ರಾಪದಿಂದ ನಾರದ ಅರವತ್ತು ಮಕ್ಕಳನ. ಹಾಗೆ ಆಗ ಹಾಗೆ
ಪಾರ್ವತಿ
ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಅವಂಗ ತಂದೆ ಯಾವ
ತಂದೆಯ ಅಧಿಪತಿ
ಎಂತ ತಾಯಿ ಹಡ್ದಾಳ
ಹರಣ ಪತಿ ವರದೆ ಹರಣ ಪತಿ ವರ ಅದೇ ಪತಿ ವರ ಹರಣ ಪತಿ ವರ ಅದೇ.
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳಗ ಬಂದ.
ಹುಟ್ಟ್ಯಾರ ಜ್ಯೋತಿ ಆಗೆ ಆಗ ಆಗೆ
ಏ ರೊಕ್ಕದ ಆಸೆಕಾಗಿ ರೊಕ್ಕದ.
ಶೇಖಾಂಗವಾದ್ರೆ ಬೇಡ ರೊಕ್ಕದ ಶೇಖಾಗೆ ಶೇಖಾಂಗವಾದ್ರೆ ಬೇಡ.